Hey guys, welcome back to Harsh Ghorpade YouTube channel. ಸ್ನೇಹಿತರೆ, ಏನಂತ ಹೇಳಿದರೆ ಈ ಒಂದು ವಿಡಿಯೋನ ನೀವು ನೋಡಿರ್ಬೋದು ಈಗಾಗಲೇ. ಸೋಷಿಯಲ್ ಮೀಡಿಯಾ ಒಳಗಂತೂ ಭಾಳ ಅಂದ್ರೆ ಭಾಳ ಹವಾ ಮಾಡೈತಿ. ಸೊ ಈ ಒಂದು ವಿಡಿಯೋ ಒಳಗೆ ನೀವು ನೋಡ್ಬೋದು, ಎರಡು ಜನ ಕಪಲ್ಸ್ ಬಿಫೋರ್ ಮ್ಯಾರೇಜ್ ಹೆಂಗಿದ್ರೆ ಆಫ್ಟರ್ ಮ್ಯಾರೇಜ್ ಹೆಂಗೆ ಇದಾರೆ ಅಂತೇಳಿ. ದೋಣಿ ಸಾಗಿಸುವಾಗ ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಿದರೆ ಹುಟ್ಟು ಹುಟ್ಟು ಬೇಕಲ್ಲ. ಹುಟ್ಟು ಮೀನ್ಸ್ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಿಂದ ಇರಬೇಕು, ಅದ ಹುಟ್ಟು ಇಲ್ಲಿ. ಸೊ ಯಾವಾಗ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತಿ ಇಬ್ಬರ ನಡುವೆ, ಆವಾಗ ಜೀವನ ಎಂಬುವ ದೋಣಿ ಏನಿರ್ತೈತಲ್ಲ ಚೆನ್ನಾಗಿ ಸಾಕ್ತೈತಿ ಮುಂದೆ. ಇಲ್ಲ ಅಂತ ಹೇಳಿದ್ರೆ ಮುಳುಗಿ ಹೋಗ್ತೈತಿ, it means ಹಾಳಾಗ್ತೈತಿ. ಇಲ್ಲಿ ಅವ ಯಾವ ಥರ ಅವಳಿಗೆ ಹೊಡೆದಾನ ಅಂತ ಹೇಳಿ ನೋಡಿದ್ರೆ ಯಾವೊಂದು ಮನುಷ್ಯತ್ವ ಇರೋ ವ್ಯಕ್ತಿ ಈ ಥರ ಮಾಡೋದಿಲ್ಲ. ಸೊ ಮದ್ವೆಗೆ ಮುಂಚೆ ಎಲ್ಲ ಸರಿನೇ ಇರ್ತೈತಿ, ಆಫ್ಟರ್ ಮ್ಯಾರೇಜ್ ಎಲ್ಲ ಕಷ್ಟ ಆಗಿಬಿಡ್ತೈತಿ. ಯಾಕಂತ ಹೇಳಿದ್ರೆ ಬದುಕಿನ ಎಂಬ ಒಂದು ದೋಣಿಯನ್ನು ಸಾಗ್ಸೋದು ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತಿ. ಸೊ ಇಬ್ಬರ ನಡುಕು ಅಂಡರ್ಸ್ಟ್ಯಾಂಡಿಂಗ್ ಬರುವುದಿಲ್ಲ, ಆಗುವುದಿಲ್ಲ. ಸೊ ಜೀವನವನ್ನು ಸಾಗಿಸ್ಲಿಕ್ಕೆ ಕಷ್ಟಕರ ಅನ್ನಿಸ್ತೈತೆ ಅವರಿಗೆ. ನಾನು ನಿಮ್ಗೆ ಏನು ಹೇಳ್ತೇನೆ ಅಂತ ಹೇಳಿದ್ರೆ, choose your partner wisely. So ನಿಮ್ಮ ಪಾರ್ಟ್ನರ್ ಏನಿರ್ತಾನಲ್ಲ ಅವ ನಿಮ್ಮ ಕಷ್ಟ ಸುಖ ದುಃಖಗಳಿಗೆ ಆಸರೆ ಆಗಬೇಕು. ನಿಮ್ಮ ತಂದೆ ತಾಯಿ ತಂಗಿ ತಮ್ಮಂದಿರನ್ನು ನೋಡುವಂಥವ್ರು ಆಗಿರ್ಬೇಕು ಅವರು. ಸೊ ಅದು ಬಿಟ್ಟು ಎಂಜಾಯ್ಮೆಂಟಿಗೆ ಅಷ್ಟು, ಆಮೇಲೆ ಸುತ್ತಾಡ್ಲಿಕ್ಕೆ ತಿರ್ಗಾಡ್ಲಿಕ್ಕೆ ಅಷ್ಟ ಆಗಿರಬಾರ್ದು ಅವರು. ನಿಮ್ಮ ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಳ್ಬೇಕು ಅವರು. ನಿಮ್ಮ ಕಣ್ಣೀರಿಗಿನ ಬೆಲೆ ಕೊಡಾತಿಲ್ಲ ಅವರು. ಇನ್ನು ನಿಮ್ಮ ಕಷ್ಟ ಸುಖ ದುಃಖಗಳಿಗೆ ಏನಾಗ್ತಾರೆ ಅವರು. ಸೊ ಅಂಥವ್ರಿಂದ ಭಾಳ ದೂರ ಇರ್ರಿ. ಈ life is very very short bro. So ಹೀಗಾಗಿ ಸ್ನೇಹಿತರೆ, ಲೈಫ್ ಅನ್ನೋದು ಏನೈತಲ್ಲ ಭಾಳ ಅಂದ್ರೆ ಭಾಳ ಚಂದ ಐತಿ. ಸೊ ಭಾಳ ಸಣ್ಣದು ಐತಿ. ಸೊ ಇರೋಷ್ಟು ದಿನ ಚಂದ ಮಾಡಿ. Choose your partner wisely. So ನಿಮ್ಮ ಪಾರ್ಟ್ನರನ್ನು ಒಂದು ಒಳ್ಳೆತನದಿಂದ ಹುಡುಕ್ರಿ. ಅದ್ಬಿಟ್ಟು ಅಂದ ಚಂದ ನೋಡಿ ಹೈಟ್ ಪರ್ಸ್ನಾಲಿಟಿ ಹಿಂದೆ ಹೋದ್ರಿ ಅಂತ ಹೇಳಿದ್ರೆ ಇವಳಿಗೆ ಆದಂಥ ಗತಿ ನಿಮಗೂ ಆಗ್ತೈತಿ. ಸೊ ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಅಂದ ಚಂದ ಇದೇನೈತಿ ಅಲ್ಲ, ಕ್ಷಣಿಕ ಇದು. ಅವ್ರವ್ರ ಏಜ್ ಯಾವ ಥರ ಆಗ್ತೈತಿ ಆ ಥರ ಅಂದ ಚಂದ ಇಳಿದು ಹೋಗ್ತೈತಿ, ಕಳೆದು ಹೋಗ್ತೈತಿ. But character character it will not. ಅವ್ರು ಸಾಯುವವರೆಗೂ ಅದೇ ಕ್ಯಾರೆಕ್ಟರ್ ಇರ್ತೈತೆ ಅವ್ರ ಕಡೆ. ಸೊ ಯಾವಾಗಲೂ ಗುಣ ನೋಡಿ ಗೆಳೆತನ ಮಾಡಂತಾರಲ್ಲ, ಸೊ ಹಂಗೆ ಗುಣ ನೋಡಿ ಪ್ರೀತಿ ಮಾಡಿರಿ. This is only for my tribes. So guys, ನಾನು ನಿಮ್ಗೆ ಹೇಳೋದು ಇಷ್ಟ ಇಲ್ಲಿ. ಮತ್ತೇನಂತ ಹೇಳಿದ್ರೆ, ಯಾರಿಗೂ ಮನಸ್ಸಿಗೆ ನೋವು ಮಾಡೋಕೆ ಹೋಗ್ಬೇಡ್ರಿ. If suppose ಯಾವುದೋ ಒಂದು ಮನುಷ್ಯ ನಿಮ್ಮ ಜೀವನದೊಳಗೆ ಕಣ್ಣೀರಾಕಿ ಹೋಗ್ಯಾನಪ್ಪ ಅಂತ ಹೇಳಿದ್ರೆ ಅದು ನಿಮ್ಗೆ ಯಾವಾಗಲೂ ಶುಭ ಆಗೋದಿಲ್ಲ ಅದು. ಯಾಕಂತ ಹೇಳಿದ್ರೆ ಅವ ಏನು ಕಣ್ಣೀರು ಹಾಕಿರ್ತಾನಲ್ಲ, ತನ್ನ ಮನಸ್ಸಿನ ನೋವಿನಿಂದ ಹಾಕಿರ್ತಾನವ. ಅವನ ಮನಸ್ಸೊಳಗೆ ಏನು ನೋವು ಆಗ್ತಿರ್ತೈತಲ್ಲ, ಆ ಒಂದು ನೋವಿನಿಂದ ಅತ್ತು ಹೋಗಿರ್ತಾನವ, ಕಣ್ಣೀರು ಹಾಕಿರ್ತಾನೆ. ಸೊ ಇದು ಯಾವಾಗಲೂ ಅವರಿಗೆ ಒಳ್ಳೇದಾಗೋದಿಲ್ಲ, ಇದು ಒಳ್ಳೆತನವನ್ನು ಉಂಟು ಮಾಡೋದಿಲ್ಲ ಅವ್ರ ಲೈಫ್ ಒಳಗೆ. ಸೊ ಹೀಗಾಗಿ ಸ್ನೇಹಿತರೆ, ಯಾರಿಗೂ ಮರ ಮರ ಮರಗಸಕ್ಕೆ ಹೋಗ್ಬೇಡ್ರಿ. ಆಮೇಲೆ ಏನಂತ ಹೇಳಿದ್ರೆ ಕಣ್ಣೀರು ಹಾಕ್ಸಕ್ಕೆ ಹೋಗ್ಬೇಡ್ರಿ ಇಷ್ಟ. ಯಾಕಂತೇಳಿ ಇವತ್ತು ನೀವು ಅವ್ರಿಗೆ ಕಣ್ಣೀರು ಹಾಕ್ಸಂತೀರಿ, ನಾಳೆ ನಿಮಗೆ ಇನ್ನೊಬ್ರು ಕಣ್ಣೀರು ಹಾಕಿಸ್ತಾರೆ. ಸೊ ಹಿಂಗೈತೆ ಕರ್ಮ ಅನ್ನೋದು. ಸೊ ನೀವೇನು ಮಾಡ್ತೀರಿ ಅವರಿಗೆ, ನಿಮ್ಮ ಲೈಫ್ ಒಳಗೂ ಅದಾಗ್ತೈತಿ. What you give it will come back to you. So ಒಂದು ಬಾಲನ್ನು ಒಗೆದ್ರಿ ಅಂತ ಹೇಳಿದ್ರೆ ಅದು ಹೆಂಗೆ ರಿಫಂಡ್ ಆಗಿ ಬರ್ತೈತಲ್ಲ, ಸೊ ಅದೇ ರೀತಿ ನೀವೇನು ಕೊಡ್ತೀರೋ ಅದು ನಿಮಗೆ ವಾಪಸ್ ಬರ್ತೈತಿ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಲೈಫ್ ಒಳಗೆ ಏನೂ ಮಾಡ್ತೀರಿ, ಒಳ್ಳೆತನ ಬಿಟ್ಟು ಕೆಟ್ಟದನ್ನು ಮಾಡ್ಲಿಕ್ಕೆ ಹೋಗಬೇಡಿ.
ಒಳ್ಳೆತನವನ್ನು ಮಾಡಿ.
ನೀವು ಏನೂ ಮಾತಾಡ್ತೀರಿ ಅಲ್ಲ, ಅದು ಫಿಲ್ಟರ್ಲೆಸ್ ಆಗಿರ್ಬೇಕು. ಫಿಲ್ಟರ್ಲೆಸ್ ಡೈರೆಕ್ಟ್ ಮಾತಾಡಬೇಕು. ನೀವು ಮಾತಾಡಿದ್ದು ಇಲ್ಲಿ ಬಂದು ಇಲ್ಲಿ ಹೋಗಿ ಇಲ್ಲಿ ಬರುವುದಲ್ಲ, ಇಲ್ಲಿಂದ ಡೈರೆಕ್ಟ್ ಇಲ್ಲೇ ಬರಬೇಕು, ಇಲ್ಲಿಂದ ಇಲ್ಲಿ ಬರಬೇಕು. This is a filterless. ಇಲ್ಲಿಂದ ಇಲ್ಲಿ ಹೋಗಿ ಇಲ್ಲಿ ಬರೋದೇನೈತಲ್ಲ, ಇದು ಯೋಚನೆ ಮಾಡಿ ಮಾತಾಡೋದು ಅಂತಾರೆ. ಭಾಳ ಜನ ಹೇಳ್ತಾರೆ ಯೋಚನೆ ಮಾಡಿ ಮಾತಾಡ್ರಿ ಅಂತೇಳಿ. ಓಕೆ, ಒಪ್ಕೊಳ್ತೇನೆ ನಾ, ಬಟ್ ಪ್ರೀತಿ ಒಳಗೆ ಹೇಳತ್ತೀನಿ ನಾ. ಸ್ವಲ್ಪ ಜನ ಹುಡುಗಿಯರು ಇರ್ತಾರೆ, ಸ್ವಲ್ಪ ಜನ ಹುಡುಗರು ಇರ್ತಾರೆ. ಭಾಳ ಅಂದ್ರೆ ಭಾಳ ಥಿಂಕ್ ಮಾಡಿ ಯೋಚನೆ ಮಾಡ್ತಾರೆ. ಅಂದ್ರೆ ಪ್ಲ್ಯಾನಿಂಗ್ ಅವ್ರದ್ದು ಮುಂದೆ ಅವ್ರ ಲೈಫ್ ಒಳಗೆ ಏನೇನು ಆಗ್ತಿರ್ತೈತೆ ಅದು ಫಟಾಫಟ್ ಮುಂದೆ ಹೇಳೋದಿಲ್ಲ. ನೀ ನಂಗೆ ಇಷ್ಟ ಇಲ್ಲ, ನೀ ನಂಗೆ ಇಷ್ಟ ಇಲ್ಲ, ಇಲ್ಲ ನೀ ಹಿಂಗೆ ಮಾಡು ಹಂಗೆ ಮಾಡು, ಹಿಂಗೆ ಡೈರೆಕ್ಟ್ ಹೇಳೋದಿಲ್ಲ. ಥಿಂಕ್ ಮಾಡ್ತಾರೆ ಅವ್ರು. ಇಲ್ಲಿಂದ ಇಲ್ಲಿ ತೊಗೊಂಡು ಬರ್ತಾರೆ, ಇಲ್ಲಿಂದ ಮತ್ತೆ ಇಲ್ಲಿ ತೊಗೊಂಡು ಬರ್ತಾರೆ. ಸೊ ಎಲ್ಲಿ ಇವನಿಗೇನು ಹಿಂಗೆ ಹೇಳಿದ್ರೆ ಏನು ತಿಳ್ಕೊತಾನೋ ಏನಿಲ್ಲ, ಹಿಂಗೆ ಹಂಗಿರಬಾರ್ದು. ಡೈರೆಕ್ಟ್ ಇಲ್ಲಿಂದ ಡೈರೆಕ್ಟ್ ಇಲ್ಲಿ ಬರಬೇಕು ಮಾತು. ಸೊ ಇಂಥವ್ರ ಏನಂತ ಹೇಳಿದ್ರೆ ಫಿಲ್ಟರ್ಲೆಸ್ ಅಂತಾರೆ. ಮುಖಾಮುಖಿ ಏನೂ ಇರಲಿ, ಆಮ್ನ ಸಾಮ್ನ ಅಂತ ಹೇಳ್ತಾರಲ್ಲ, ಎದ್ರ ಬದ್ರ ಆ ಥರ ರಫ್ ಆ್ಯಂಡ್ ಟಫ್ ಆಗಿರ್ತೈತಿ ಮಾತು. ಮಾತು ರಫ್ ಆ್ಯಂಡ್ ಟಫ್ ಆಗಿದ್ರೂ ಏನಾಯ್ತಂದ್ರೆ ಪರಸ್ಪರ ಮಾತಾಡಿರ್ತಾರಲ್ಲ, ಅದು ಸ್ವಲ್ಪ ಆ ಕ್ಷಣಕ್ಕೆ ಸ್ವಲ್ಪ ನೋವಾಗ್ಬೋದು. ಬಟ್ ಏನಂತ ಹೇಳಿದ್ರೆ ಅವ್ರ ಮನಸ್ಸೊಳಗೆ ಯಾವುದೇ ಥರದ ಥರನಾದ ಇದಿರುವುದಿಲ್ಲ. ಏನಂತ ಹೇಳಿದ್ರೆ ಕಪಟ ಇರುವುದಿಲ್ಲ, ಕಪಟ ಇರುವುದಿಲ್ಲ. ಸೊ ಏನೂ ಇರ್ತೈತಲ್ಲ, ಪ್ಯೂರ್ಲಿ ಹಾರ್ಟಿಂದ ಬಂದಂಥದ್ದು ಇರ್ ಮಾತುಗಳಾಗಿರ್ತಾವೆ. ಯೋಚ್ ಬೇರೆಯವ್ರ ಥರ ಯೋಚನೆ ಮಾಡಿ ಮಾತಾಡ್ದಂಗೆ ಇರುವುದಿಲ್ಲ ಅದು. ಹೀಗಾಗಿ ಸ್ನೇಹಿತರ, ಏನೂ ಮಾತಾಡ್ತೀರಿ, ಇಲ್ಲಿಂದ ಎಲ್ಲ ಮಾತಾಡ್ರಿ, ಇಲ್ಲಿಂದ ಎಲ್ಲೋಗಿ ಇಲ್ಲಿ ಬರೋದು it's not. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾ. ಸೊ ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆದ್ರೆ like, comment, share and subscribe ಮಾಡಿರಿ.
Bye bye, tata, good bye.